ನಮಸ್ಕಾರ, ನಾನು ತಿಪ್ಪೇಶ್, ಬೆಂಗಳೂರು ಕಾರ್ಮಿಕರ ನಗರದ ಘಟಕದ ಉಪಾಧ್ಯಕ್ಷ. ವಿಷಯ ಏನಪ್ಪ ಅಂದ್ರೆ, ಇದು ಈ ಕಾರು KA 01 GB 7722 ಈ ಗಾಡಿ ನಂಬರು. ಈ ಗಾಡಿ ಡೈಲಿ ಡೈಲಿ ಇಲ್ಲಿ ನೆಲಗದರಳ್ಳಿಗೆ ಬರುತ್ತೆ. ಯಾವ ಅಧಿಕಾರಿಗೆ ಸಂಬಂಧಪಟ್ಟಿದ್ದ ಕಾರು ಇದು, ಯಾರಿಗೆ ಅಲರ್ಟ್ ಆಗಿದೆ ಈ ಗಾಡಿ ಅನ್ನೋದು ಮಾಹಿತಿ ಇಲ್ಲ. ಈಗ ಡ್ರೈವರ್ ಬರ್ತಾರೆ, ಬಂದ್ಮೇಲೆ ನಾವು ಈ ಮಾಹಿತಿನ ತಗೊಂತೀವಿ. ಆಮೇಲೆ 112ನ ಇದು ಸರ್ಕಾರಿ ಅಧಿಕಾರಿನ ಡ್ರಾಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಜಾಗಕ್ಕೆ, ಆಫೀಸ್ಗೆ ಹೋಗ್ಬೇಕು ಈ ಗಾಡಿ. ಇದು ಸರ್ಕಾರಿ ಅಧಿಕಾರಿಗಳು ಮತ್ತೆ ಡ್ರೈವರ್ಗಳು ಕಾರ್ನ ದುರ್ಬಳಕೆ ಮಾಡ್ಕೊಂತಾರೆ. ಸಾರ್ವಜನಿಕರು ತೆರಿಗೆಯಲ್ಲಿ ಕಟ್ಟಿ ಕಾರು ತಗೊಳ್ಳೋದು. ಈ ರಾಜ್ಯದ ಜನರ ತೆರಿಗೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡಲಿ ಅಂತ ಹೇಳಿ ಇಂಥ ಕಾರ್ಗಳನ್ನ ಪರ್ಚೇಸ್ ಮಾಡಿ ಅವ್ರಿಗೆ ಓಡಾಡಕ್ಕೆ, ಬೇಗ ಹೋಗ್ಬಿಟ್ಟು ಸಾರ್ವಜನಿಕರು ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಇವ್ರಿಗೆ ಕಾರ್ಗಳನ್ನ ಕೊಡುತ್ತೆ. ಮತ್ತೆ ಇವ್ರೇನ್ ಮಾಡ್ತಾರೆ ಗೊತ್ತಾ? ಇವ್ರ ಫ್ಯಾಮಿಲಿಗಳು ಓಡಾಡಕ್ಕೆ ಇವರು
ನೀನೇನಪ್ಪ ಕಾರು ಕಾರು
ಇವ್ರು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕಾರ್ಗಳು ತಗೊಂಡು ಹೋಗಕ್ಕೆ ಇವ್ರಿಗೆ ಸಾರ್ವಜನಿಕರು ತೆರಿಗೆ ದುಡ್ಡನ್ನ ವೇಸ್ಟ್ ಮಾಡ್ತಾರೆ. ಸುಮಾರು ವರ್ಷಕ್ಕೆ 4ರಿಂದ 4,500 ಕೋಟಿ, ಇದೇ 5,000 ಕೋಟಿ ಇದೇ ತರ ಸಾರ್ವಜನಿಕರು ದುಡ್ಡು ನಾವಿವಾಗ ತೆರಿಗೆ ಕಟ್ಟೋದು ಇವರು ವೇಸ್ಟ್ ಆಗ್ತಾ ಇದೆ. ಇವರು ಸ್ವಂತಕ್ಕೆ ಬೆಳೆಸ್ಕೊಂಡು 4, 4,500, 5,000 ಕೋಟಿನ ವರ್ಷಕ್ಕೆ ವೇಸ್ಟ್ ಮಾಡ್ತಾವ್ರೆ, ಲಾಸ್ ಆಗ್ತಾ ಇದೆ ಸರ್ಕಾರಕ್ಕೆ. ಆದ್ರಿಂದ ಇದನ್ನ ನಾವು ಇವಾಗ ಅವನು ಡ್ರೈವರ್ನ ಕರಿತಾ ಇದ್ದೀವಿ. ಅವನು ಬರ್ತಿದಂಗೆನೆ ಈ ಹೊಯ್ಸಳಕ್ಕೂ ನಾವು ಫೋನ್ ಮಾಡಿದ್ದೀವಿ. ಹೊಯ್ಸಳ ಬರ್ತಿದ್ದಂಗೆನೆ ಈ ಗಾಡಿನ ನಾವು ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ, ಇದು ಯಾಕೆ ಇಲ್ಲಿಗೆ ಬರಬೇಕು, ಅಧಿಕಾರಿ ಎಲ್ಲಿದ್ದಾರೆ, ಅವರಿರೋ ಜಾಗ ಎಲ್ಲಿ, ಈ ಸರ್ಕಾರಿ ವಾಹನ ಯಾಕೆ ಬರುತ್ತೆ ಇಲ್ಲಿಗೆ, ಇಲ್ಲ ಏನಾದ್ರೂ ದಂಧೆ ಗಿಂದೆ ಮಾಡ್ತಾರ ತಗೊಂಬಂದು, ಇದ್ರಲ್ಲಿ ಏನಾದ್ರೂ ಸಾಗಿಸ್ಬಾರ್ದು ಏನಾದ್ರು ಸಾಗಿಸ್ಕೊಂಡು ತಗೊಂಡ್ಬರ್ತಾರ, ಅನುಮಾನ ಐತೆ ನಮ್ಗೆ. ಸರ್ಕಾರಿ ವಾಹನದಲ್ಲಿ ಇವರು ಅದು ಎಲ್ಲಿಗೋ ನಿಗದಿತ ಸ್ಥಳಕ್ಕೆ ಹೋಗ್ಬೇಕು ಅನ್ನೋದು ರೂಲ್ಸ್ ಇದೆ. ಅದು ಬಿಟ್ಬಿಟ್ಟು ಇವ್ರು ಎಲ್ಗೋ ಎಲ್ಲೆಲ್ಲಿಗೋ ಕಾರ್ಗಳನ್ನ ತಗೊಂಬಂದು ಈ ತರ ಅವ್ರು ಬೇಕಾಬಿಟ್ಟಿ ಶೋಕಿ ಕೊಡೋದು ಸಾರ್ವಜನಿಕರು ದುಡ್ಡಲ್ಲಿ. ಅಧಿಕಾರಿಗಳು ಶೋಕಿ ಮಾಡೋದಲ್ದಲೇನೆ ಇದನ್ನ ಚಾಲಕರು, ಓಡಿಸುವಂತ ಚಾಲಕರು ಸಮೇತ ಇದನ್ನ ಶೋಕಿ ಮಾಡ್ಬೇಕು. ನಾನು ಇನೋವಾ ಕಾರಲ್ಲಿ ಓಡಾಡ್ತಿದ್ದೀನಿ ಅಂತ ಹೇಳಿ ತೋರ್ಸ್ಕೋಬೇಕು. ಯಾರ್ದ ದುಡ್ಡು ಎಲ್ಲ ಮುಂಜಾತ್ರೆ ಅನ್ನೋ ತರ ಇವರು ತೋರ್ಸ್ಕೋಬೇಕು. ಅದಕ್ಕೋಸ್ಕರನೇ ಈ ಸರ್ಕಾರಿ ಕಾರ್ಗಳನ್ನ ಡ್ರೈವರ್ಗಳು ಸಮೇತ ಮಿಸ್ಯೂಸ್ ಮಾಡ್ಕೊಂತವ್ರೆ. ಮನೆಗೆ ಹೋಗಿ ಬರಕ್ಕೆ ಡ್ರೈವರ್ಗಳು ಸಮೇತ ಮಿಸ್ಯೂಸ್ ಮಾಡ್ಕೊಂತವ್ರೆ. ಅದಕ್ಕೋಸ್ಕರ ಈಗ ನಾವು ಅವರು ಬರ್ಲಿಲ್ವಾ ಅವನು?
ಬಂದ್ರ ತಾಯಿ? ಬಂದ್ರ ತಾಯಿ ಅವರು? ಬಂದ್ರ?
ಈಗ 112ಗೆ ಬರಕ್ ಕೇಳ್ತಾ ಇದ್ದೀವಿ, ನೋಡೋಣ.
ಬಂಧುಗಳೇ ನಮಸ್ಕಾರ. ಮೊದಲು ಟಿ ದಾಸರಳ್ಳಿ ಪ್ರಧಾನ ಕಾರ್ಯದರ್ಶಿ, ಹಾಗೆ ನಮ್ಮ ಜೊತೆಲಿ ಬೆಂಗಳೂರು ನಗರದ ಉಪಾಧ್ಯಕ್ಷ ಆಗಿರ್ತ ಕಾರ್ಮಿಕರ ಉಪಾಧ್ಯಕ್ಷ ತಿಪ್ಪೇಶ್ವರ ಜೊತೆ ಇದ್ದಾರೆ. ಹಾಗೆ ನಮ್ಮ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಬಾಬು ಅವರು ಸಹ ನಮ್ಮ ಜೊತೆಲಿದ್ದಾರೆ. ಹಾಗೆ ಟಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಪ್ರಧಾನ ಅಧ್ಯಕ್ಷರಾಗಿರ್ತಕ್ಕಂತಹ ಅಶೋಕ್ ಅವರು ಸಹ ನಮ್ಮ ಜೊತೆಲಿದ್ದಾರೆ. ಹಾಗೆ ನಮ್ಮ ಪಕ್ಷದ ಕಾರ್ಯಕರ್ತರಾಗಿರ್ತಕ್ಕಂತಹ ರಾಘವೇಂದ್ರ ಅವರು ಸಹ ನಮ್ಮ ಜೊತೆಲಿದ್ದಾರೆ. ಇವತ್ತಿನ ಬೆಳಗ್ಗೆ ಬೆಳಗ್ಗೆನೆ ಏನಪ್ಪ ಇದು ಚುಟುಕಿನ ಕಾರ್ಯಾಚರಣೆ ಅಂತ ನೀವು ಗಮನಿಸಬಹುದು. ಈಗ ಏನಪ್ಪ ಇದು ಬೆಳಗ್ಗೆನೆ ಇವರೇ ನಿದ್ದೆ ಮಾಡ್ತಾರಾ ಇಲ್ವಾ ಅಂತೇಳಿ ನೀವು ಅನ್ಕೋಬಹುದು. ಹೌದು, ನಾವು ಕೆಆರ್ಎಸ್ ಪಕ್ಷ ರಾತ್ರಿ ಆಗ್ಲೂ ಏನಕ್ಕೋಸ್ಕರ ಕಷ್ಟ ಪಡ್ತಾ ಇದೀವಿ ಅಂತಂದ್ರೆ ಸ್ವಚ್ಛ ಜನಪರ ರಾಜಕಾರಣವನ್ನ ನಾವು ಸೃಷ್ಟಿ ಮಾಡಬೇಕು. ನೋಡ್ತಾ ಇರ್ಬೋದು ಈ ಸರ್ಕಾರಿ ವಾಹನ ಈಗಾಗಲೇ ನೋಡ್ತಾ ಇರ್ಬೋದು, KA 01 GB 7722. ಈ ವಾಹನ ತುಂಬಾ 2 ವರ್ಷಗಳಿಂದ ದುರುಪಯೋಗ ಆಗ್ತಿರ್ತಕ್ಕಂಥದ್ದು. ಈಗಾಗಲೇ ನೋಡ್ತಾ ಇರ್ಬೋದು, ವರ್ಷಕ್ಕೆ 4,000ದಿಂದ 5,000 ಕೋಟಿಗಳಷ್ಟು ಸರ್ಕಾರಕ್ಕೆ ನಮ್ಮ ತೆರಿಗೆ ಹಣ ವ್ಯರ್ಥ ಆಗ್ತಾ ಇದೆ. ಈಗ ನಮ್ಮ ಕೆಆರ್ಎಸ್ ಪಕ್ಷ ಎಲ್ಲಾ ಕಡೆನೂ ಈ ಕಾರ್ಯಾಚರಣೆಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ. ಇದೀ ಮೊನ್ನೆ ತಾನೇ 13ನೇ ತಾರೀಕು ಎಂಟೈರ್ ಕರ್ನಾಟಕದಾದ್ಯಂತ ಈ ಸರ್ಕಾರಿ ವಾಹನ ದುರುಪಯೋಗ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು ಎಲ್ಲ ಟೋಲ್ಗಳಲ್ಲೂ ಸಹ. ಇವತ್ತು ಸಹ ನಾವೇನು ಬೆಳಗ್ಗೆ ಬೆಳಗ್ಗೆ ಈಗಾಗಲೇ ಇಲ್ಲಿ ನಾವು ಗಮನಿಸಿದ್ವಿ. ಗಮನಿಸಿದಾಗ ನಮ್ಮ ಅಧ್ಯಕ್ಷರು ಕಾಲ್ ಮಾಡಿದ್ರು, ಈ ತರ ಒಂದು ಸರ್ಕಾರಿ ವಾಹನ ದುರುಪಯೋಗ ಆಗ್ತಾ ಇದೆ, ಆದಷ್ಟು ಬೇಗ ತಾವು ಬರಬೇಕು ಅಂತ ಹೇಳಿದಾಗ ನಾವು ಸಹ ಬಂದು ಈಗಾಗಲೇ ಸರ್ಕಾರಿ ವಾಹನ ಏನಿದೆ KA 01 GB 7722 ಗಾಡಿ ವಾಹನ, ಈಗೇನು ಈ ವಾಹನವನ್ನ ಪೊಲೀಸ್ನವರಿಗೆ ನಾವು
ಯಾರಿಗೂ ತೊಂದರೆ ಮಾಡಲ್ಲ. ನಾವು ಕಾನೂನು ಪ್ರಕಾರವಾಗಿ ಏನ್ ಕೇಳ್ಬೇಕು, ನಾವು ಸರ್ಕಾರಿ ರೂಲ್ಸ್ ಏನಿದೆ ಅದನ್ನೇ ನಾವು ಕೇಳೋದು. ನಿಮ್ಗೂ ತೊಂದರೆ ಮಾಡಲ್ಲ, ನಿಮ್ಮ ಅಧಿಕಾರಿಗೂ ತೊಂದರೆ ಮಾಡಲ್ಲ.
ಈಗಾಗಲೇ ಈ ವಾಹನದ ಚಾಲಕರು ನಮ್ಮ ಜೊತೆ ಬಂದಿದ್ದಾರೆ.
ಯಾರಲ್ಲಿ ಅಲರ್ಟ್ ಆಗಿರೋದು? ಯಾರು ಅಧಿಕಾರಿ?
ನಮಸ್ಕಾರ, ತಮ್ಮ ಹೆಸರು?
IAS phone ಮಾಡಿ. ಅವ್ರು IASಗೆ ಕೊಟ್ಟಿರೋ ಕಾರು ಅವ್ರು ಎಲ್ಲಿ ಆಫೀಸ್ಗೆ ಹೋಗಕ್ಕೆ ಬರೋಕೆ, ಎಲ್ಲೇನ್ ಅಲ್ಲಿಗೆ ಬರೋಕಲ್ಲ.
ಎಲ್ಲಿರೋದು ಬ್ರದರ್ ಅವರು? ವಸತಿ ಎಲ್ಲಿರೋದು ಅವ್ರದ್ದು ಬ್ರದರ್?
IAS ಆಗ್ಬಿಟ್ರೆ ಏನ್ ಮ್ಯಾಲಿಂದ ಹೇಳ್ಬಿಟ್ಟವ್ರ?
ವಸತಿ ಎಲ್ಲಿರೋದು ಸರ್ ಬ್ರದರ್?
ಮನೆ ಎಲ್ಲಪ್ಪ ಅವ್ರದ್ದು?
ಮನೆಯಲ್ಲಿ.
ಅವ್ರು ಇದು ಇದಾರಲ್ಲ
ಎಲ್ಲಿದೆ ಸರ್? ಬನ್ನಿ ಬೇಗ
ಅಲ್ಲಲ್ಲ, ಬಿಟ್ಟು ಇಲ್ಲಿ ಬೃಂದಾವನ ಶಾಪ್ ಮುಂದಕ್ಕೊಂದು ಇದೈತಲ್ಲ,
ಬನ್ನಿ ಬನ್ನಿ.
ಏ ಅವ್ರು ಇಲ್ಲಿಲ್ಲ.
ರಾಜಗೋಪಾಲ್ ನಗರ ಬೃಂದಾವನ ಶಾಪ್.
ರಾಜ್, ಅದೇ ಬೃಂದಾವನ ಶಾಪ್ ಮುಂದಕ್ಕೆ ಹೋಗ್ಬೇಕು.
ಸೆಕೆಂಡ್ ಸ್ಟೇಜಾ, ಬೋರ್ಡಿಂಗ್ ಕ್ಲಾಸಾ?
ಸೆಕೆಂಡ್ ಸ್ಟೇಜ್ಗೆ ಹೋಗೋ ರೋಡಲ್ಲ?
ಅವ್ರು ಹೇಳಿ ಸುಮ್ನೆ, ನೀವ್ಯಾಕೆ ಮಾತಾಡ್ತಾ ಇದ್ದೀರಾ?
ಗೊತ್ತಿಲ್ಲಣ್ಣ, ನಾನು ಹೊಸ್ಬ ಬೆಂಗಳೂರಿಗೆ,
ಅವ್ರ ಉತ್ತರ ಕೊಡ್ಲಿ, ನೀವ್ಯಾಕೆ ಮಾತಾಡ್ತಿದ್ದೀರಾ?
ಇಲ್ಲ, ಇವ್ನು ರೀಸೆಂಟ್ ಆಗಿ ಬಂದಿರೋದು. ಇವ್ನು ಲೂಸ್ ಗಾಡಿ ಓಡಿಸ್ತಿದ್ದ, ಬೊಲೆರೋ
ನಾನು ರೀಸೆಂಟಾಗಿ.
ನಾನು
ಈಗ ಫೋನ್ ಮಾಡ್ಕೊಡಪ್ಪ, ನಾವು ಮಾತಾಡ್ತೀವಿ.
ಓಡಿಸ್ತಿದ್ದ. ಇವಾಗ ಮೊನ್ನೆ ತಗೊಂಡಿರೋದೆ.
ಒಂದು ತಿಂಗಳು ಮುಂಚೆ ಒಂದ್ಸಲ ಹೇಳಿದ್ದೆ, ಹಿಂಗೆ
ಈಗ ಯಾಕೆ ನಿಮ್ಗೆ
ನಾನು ಹೇಳಿದ್ದೆ ತರ್ಬೇಡ ಗೌರ್ಮೆಂಟ್ ಗಾಡಿ ಅಂತ.
ತರಬೇಡಪ್ಪ ಗಾಡಿ ಅಂತ, ತರಬೇಡ ಕಣಪ್ಪ ಅಂತ ಹೇಳೋಗಿದ್ದೀನಿ.
ಈ ಒಂದ್ ಎರಡ್ ಸತಿ ಕಣ ಅಷ್ಟೇ ಬಂದ್ರೆ, ಜಾಸ್ತಿ ಬರಲ್ಲ ಗಾಡಿ ಇಲ್ಲಿ.
ಜೋರ್ ಆಗ್ತಿದೆಯಣ್ಣ.
ಹಾಂ, ನನ್ನ ಹತ್ರ GPS photo ಇದಾವೆ, ಎಷ್ಟೆಷ್ಟು ಸಲ ಬಂದಿದ್ದು ಗಾಡಿ ಅಂತ ಹೊಡ್ಕೊಂಡು ಹೊಡ್ಕೊಂಡು ಹೋಗಿದ್ದೀನಿ ನಾನು.
ಅದೇ ಅಣ್ಣ, ನೀವು ಹೇಳಿದ್ಮೇಲೆ ಇವತ್ತೇ ಬಂದಿರೋ ಕೇಳಿ ಬೇಕಾರೆ.
ನಾನು ಫೋಟೋ ತೋರಿಸ್ತೀನಿ ಇರಪ್ಪ,
ಹಾ, ಇಲ್ಲ ಇಲ್ಲ, ಅವತ್ತಿಂದ ಬಂದಿಲ್ಲ.
ಅವತ್ತಿನ
ಯಾಕಪ್ಪ
ಅಲ್ಲಪ್ಪ,
ಬಂದಿದ್ದಿಲ್ಲ, ರಾತ್ರಿ
ಫೋಟೋ ತೋರಿಸ್ತೀನಲ್ವ ನಾನು.
ಒಂದ್ಸಲಿ ಇರೋ ನಿಮಿಷ ಸಾಕು.
ಏರ್ಪೋರ್ಟಿಗೆ ಟೈಮ್ ಆಯ್ತು ಅಂದ್ಬಿಟ್ಟು
ಆಯ್ತು.
ಒಂದ್ಸಲಿ ಇನ್ಫಾರ್ಮೇಶನ್ ಮಾಡಿದ್ಮೇಲೂ ನೀನ್ ಗಾಡಿ ತರ್ತಾ ಇದೀಯ ಅಂದ್ರೆ, ನೀವು ಗಾಡಿಗಳು ತರ್ತಾ ಇದ್ರ
ಎಚ್ಚರಿಕೆ ಕೊಟ್ಟಿದ್ವಲ್ವ ನಾವು?
ಅಣ್ಣ ಎಚ್ಚರಿಕೆ ಕೊಟ್ಟಿದ್ರು.
ಅಂದ್ರೂ ನಿಮ್ಗೆ ಹಂಗಾದ್ರೆ ಬೇಜವಾಬ್ದಾರಿತನ ಆಗೋಯ್ತು ನಿಮ್ದು ನಿಮ್ಮ ಅಧಿಕಾರಿದು.
ನಿನ್ನೆ ರಾತ್ರಿ ಟೈಮ್ ಆಗಿರೋದು, ನಾನು ಇನ್ನೂ ಮನ್ಗಿದೆ ಸತ್ಯೋಗ್ಲುವೆ ರಾತ್ರಿ ಟೈಮ್ ಆಗಿರೋದಕ್ಕೆ
ಇವನು ಮಾಡಪ್ಪ ಅವ್ರಿಗೆ ಫೋನ್ ಮಾಡಪ್ಪ, ಫೋನ್ ಮಾಡಪ್ಪ ಅವ್ರಿಗೆ ಫೋನ್ ಮಾಡಪ್ಪ,
ಈಗ ಆಯ್ತು ಬಿಡಪ್ಪ, ಫೋನ್ ಮಾಡಪ್ಪ.
ಟೈಮ್ ಅಲ್ಲ, ಅವ್ರು ಬೇರೆ ಬೇರೆ ವೆಹಿಕಲ್ ಮಾಡಿ ಕಳಿಸ್ಬೇಕು ನಿಮ್ಗೆ. ಹಂಗೇನೋ ಟೈಮ್ ಆಯ್ತು ಅಂದ್ರೆ ಗೌರ್ಮೆಂಟ್ ಗಾಡಿ ತರಂಗಿಲ್ಲ ಮನೆ ಹತ್ರ.
ಯಾರು? ಏ ಇಲ್ಲಣ್ಣ, ಅವ್ರು ಬೇರೆ, ಅವರು
ಅವರು ಡ್ರಾಪ್ ಇಲ್ಲೇ ಹಾಕಿದಲ್ಲ ಅಂತ ಇಲ್ಲಿ.
ಹಾಗಿದ್ರೆ ನೀನು ಬೇರೆ ಕಡೆಯಲ್ಲಿ ಗಾಡಿ ಅಲ್ಲಿ ತಗೊಂಡಾಗ ಅವ್ರ ಆಫೀಸರ್ ಹತ್ರ ಹಾಕ್ಬಿಟ್ಟು ಬರೋಗು.
ಈಗ ಅಧಿಕಾರಿ ಅವ್ರಿಗೆ ಫೋನ್ ಮಾಡಿ, ಸರ್ KRS ಬಸ್ಸರು ಗಾಡಿನ
ಸೀಜ್ ಮಾಡಿಸ್ತಾರೆ.
ಅವ್ರ ನಂಬರ್ ಇಲ್ಲ ಅಣ್ಣ, ಅವ್ರ ಸರ್ದು.
ಸರ್ ಯಾಕೆ ಮಾಡಿ, ಯಾರಿಗ ಅಲರ್ಟ್ ಆಗೈತೆ, ಅಧಿಕಾರಿ ಯಾರು ಬಂದ್ರು ಅನ್ನೋದು ಗೊತ್ತಿಲ್ವಾ?
ಮಾಡಪ್ಪ. ಯಾರಿಗಾರ ಅವ್ರಿಗೆ ಮಾಡಪ್ಪ.
ಅವು ಅಧಿಕಾರಿ ನಂಬರ್ ನಮ್ಗೆ ಕೊಡ್ತಾರಣ್ಣ. ನಮ್ಗೆ ಈಗ ಈಗ ಒಂದ್
ಮತ್ತೆ ಆಯ್ತಣ್ಣ, ಈ ಮತ್ತೆ
ಬನ್ನಿ ಬಿಟ್ರೆ
2-3 ವಾರ ಆಯ್ತು ಸೇರ್ಕೊಂಡು.
ಕಾರ್ ಮತ್ತೆ ಯಾರು ತಗೊಂಡೋಗು ಅಂತ ಹೇಳೋದು ಕಾರ್ ನಿಮ್ಗೆ ತಗೊಂಡೋಗು ಅಂತ ಯಾರು ಹೇಳ್ತಾರೆ?
ಬಂದೆ ಬಂದೆ ಬಂದೆ.
ಇನ್ನೊಬ್ರು ಡ್ರೈವರ್ ಅವರು.
ಅವ್ರಿಗೆ ಫೋನ್ ಮಾಡ್ರಿ, ಅವ್ರ ಅಧಿಕಾರಿ ನಂಬರ್ ಇಸ್ಕೊಳ್ರಿ. ಈ ಗಾಡಿ ನಾವು ಸೀಸ್ ಮಾಡಿಸ್ತೀವಿ ಈಗ.
ಬಂದು ಪೊಲೀಸ್
ಕರಿಯಪ್ಪ ಕರಿಯಪ್ಪ ಅವ್ರನ್ನ.
ಸರ್ಕಾರಿ ವಾಹನ ದುರ್ಬಳಕೆ ಅಂತ ಹೇಳ್ಬಿಟ್ಟು ನಾವು ಗಾಡಿ ಸೀಸ್ ಮಾಡಿಸ್ತೀವಿ ಈಗ. ಅಧಿಕಾರಿ ಬರ್ತಾರೆ ಈಗ.
ಈಗಾಗಲೇ ಈ ಸ್ಥಳಕ್ಕೆ 112 ಹೊಯ್ಸಳ ಸಹ ಬರ್ತಾ ಇದೆ. ಹೊಯ್ಸಳ ಆರಕ್ಷಕರು ಸಹ, ಪೀಣ್ಯ ಆರಕ್ಷಕರು ಸಹ ಬರ್ತಾ ಇದೆ.
ಹಿಡಿಯಪ್ಪ, ಅದನ್ನೊಂಚೂರು ಕವರ್ ಮಾಡ್ಕೊಳಪ್ಪ.
ಅವ್ರಿಗೂ ಅವ್ರಿಗೂ ತೋರ್ಸು. ಅವ್ರು
ಆ ಕಡೆ ತಿರುಗಿಸಿ, ಆ ಕಡೆ ತಿರುಗಿಸಿ. ಈಗಾಗಲೇ ಈ ವಾಹನವನ್ನ ಪೊಲೀಸ್ನವ್ರಿಗೆ ವಹಿಸುವಂತ ಕೆಲಸಗಳು KRS ಪಕ್ಷದ ಸೈನಿಕರು ಮಾಡ್ತಾರೆ ಈಗ.
ಮಾಡಪ್ಪ ಯಾರು ಫೋನ್ ಅಧಿಕಾರಿಗೆ
ನಂಬರ್ ಇಲ್ಲ
ನಂಬರ್ ಇಲ್ದಲೆ ನೀನು ಗಾಡಿ
ಹೆಂಗೆಲ್ಲ ಡ್ಯೂಟಿ ಮಾಡ್ತಿದ್ದಿ?
ಹಂಗ ಅಣ್ಣ, ಈಗ ಒಂದ್ ನಿಮಿಷ
ಯಾರು ತಗೊಂಡೋಗು ಅಂತ ಹೇಳಿದ್ರು ಮತ್ತೆ?
ಸರ್ ನಮಸ್ಕಾರ, ರಾಜು, KRS ಪ್ರಧಾನ ಕಾರ್ಯದರ್ಶಿ ಹಾಗೆ
ಈಗ ಹಂಗಾದ್ರೆ ನಿಮ್ದು ನಂಬರ್ ಇಲ್ಲ, ಈಗ ಹಂಗಾದ್ರೆ ಕಳ್ತನ ಮಾಡ್ಕೊಂಡ್ ಬಂದಿರ ಗಾಡಿನ?
ಕಳ್ತನ ಮಾಡ್ಕೊಂಡ್ ಬಂದಿದ್ಯಾ ಹಂಗಾರೆ ನೀನು?
ಬೆಂಗಳೂರು ನಗರ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿಗಳು.
ಅಧಿಕಾರಿ ಪರ್ಮಿಷನ್ ಇಲ್ದಲೆ ಹೆಂಗೆ?
ಇದು ಕಳ್ತನ ಮಾಡ್ಕೊಂಡ್ ಬಂದಿರ ಗಾಡಿನ?
ಈಗಾಗಲೇ ಈ ವಾಹನ ತುಂಬಾ ದಿನಗಳಿಂದ ದುರುಪಯೋಗ ಆಗ್ತಾ ಇದೆ.
ಅಧಿಕಾರಿದು ನೇಮ್ ಇಲ್ಲ, ಅಧಿಕಾರಿ ಫೋನ್
2-3 ಸಲ ಹೇಳಿದೀವಿ ಸರ್.
ಈಗಾಗಲೇ 3-4 ಸಲ ಇವರು ಎಚ್ಚರಿಕೆ ಸಹ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ಸಹ.
ನಂಬರ್ ಇಲ್ಲ, ಗಾಡಿ ಮತ್ತೆ ಹೆಂಗ್ ಬಂತಿದು?
ಆಗ್ಲೂ ಸಹ ಈ ವಾಹನವನ್ನು ಇವರು ತೆಗೆದುಕೊಂಡು ಬಂದು ದುರುಪಯೋಗ ಆಗ್ತಾ ಇದೆ.
ಯಾರ್ ಕೊಟ್ರು ಗಾಡಿ ನಿಮ್ಗೆ?
ವರ್ಷಕ್ಕೆ ನಮ್ಮ ತೆರಿಗೆ ಹಣ 4,000 ಕೋಟಿಯಿಂದ 5,000 ಕೋಟಿಯಷ್ಟು ವ್ಯರ್ಥ ಆಗ್ತಾ ಇದೆ.
ಒಂದ್ ಫೋನ್ ಮಾಡಪ್ಪ ಅಂದ್ರೆ ಫೋನ್ ಇಲ್ವಂತೆ, ಅಧಿಕಾರಿ ಯಾರು ಅನ್ನೋದು ಗೊತ್ತಿಲ್ವಂತೆ,
ಫೋನ್ ಮಾಡಿದ್ರೆ ಫೋನ್ ನಂಬರ್ ಇಲ್ಲ ಅಂತಾನೆ ಅವನು.
ಫೋನ್ ನಂಬರ್
ದಯವಿಟ್ಟು ಈ ವಾಹನವನ್ನ
ಮತ್ತೆ ಹೆಂಗ್
ಇಲ್ದಲೆ ಮತ್ತೆ ಕಾರ್
ದಯವಿಟ್ಟು ನೀವು
ಬಂತ ಇಲ್ಲಿ ಗಾಡಿ?
ತಗೊಂಡೋಗು ಅಂತ ಯಾರು ಹೇಳಿದ್ರು ಮತ್ತೆ?
ತಮ್ಮ ವಶಕ್ಕೆ ಪಡ್ಕೋಬೇಕು.
ನಿಮ್ಮಿಷ್ಟನೇ ಇದು, ಹೆಂಗ್ ಬೇಕಾದ್ರೆ ಓಡಾಡಕ.
ಹಂಗಾದ್ರೆ ನಮ್ಗೇನೋ ಅನ್ಸುತ್ತಪ್ಪ, ಏನೋ ಕಳ್ತನ ಆಗಿ ಬಂದಿರ್ಬೇಕು ಸರ್ಕಾರಿ ಗಾಡಿ ಅಂತ.
ಈ ವಾಹನವನ್ನ ನಿಮ್ಮ ವಶಕ್ಕೆ ಪಡ್ಕೊಂಡು ಕಾನೂನಾತ್ಮಕವಾಗಿ ಇವರಿಗೆ
ಈಗ ಅಧಿಕಾರಿ ತಗೊಂಡೋಗಪ್ಪ ಲೇಟ್ ಆಗೈತೆ ಅಂತ ಹೇಳ್ಬೋದಲ್ವಾ?
ಇಂಡೆಂಟ್ ಇಲ್ಲ, ಲಾ ಬುಕ್ ಇಲ್ಲ
ನಾವು ಆಲ್ರೆಡಿ 3-4 ಸಲ ಎಚ್ಚರಿಕೆಯನ್ನ ಕೊಟ್ಟಿದ್ವಿ.
ಅಧಿಕಾರಿನೇ ಗೊತ್ತಿಲ್ಲ ಅಂದ್ರೆ
ಆಗ್ಲೂ ಸಹ ಇವರು ಮಾತು ಕೇಳಿದೇನೆ ಇವರು ಈ ತರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕೋಟ್ಯಾಂತರ ರೂಪಾಯಿ ಹಣ
ಸರ್, ಇದು ಒಂದು ಇಂಡೆಂಟ್ ಇಲ್ಲ, ಒಂದು ಲಾ ಬುಕ್ ಇಲ್ಲ, ಆಮೇಲೆ ಅಧಿಕಾರಿ ಯಾರಪ್ಪ ಅಂದ್ರೆ ಗೊತ್ತಿಲ್ಲ, ಆಮೇಲೆ ಯಾರ್ ಗಾಡಿ ಕೊಟ್ರು ಅಂದ್ರೆ ಇನ್ನೊಬ್ಬ ಡ್ರೈವರ್ ಇವ್ರಿಗೆ ಕೊಟ್ಟಾರಂತೆ.
ಅವ್ರದ್ದು ಡ್ರೈವರ್ ಏನು ಗೊತ್ತಿಲ್ಲ, ಏನು ಹೇಳ್ತಾ ಇಲ್ಲ. ಅವರೇ ಹೇಳಿ, ಅವರೇ ಮಾತಾಡಿ. ಬರಪ್ಪ ಮಾತಾಡಿ ನೀನು ಬಿಡಿ, ಅವರೇ ಮಾತಾಡಿ ಬಿಡಿ.
ಸರ್ಕಾರಿ ವಾಹನ ಯಾರ್ ಬೇಕಾದ್ರೆ ಅವರೇ ಕೊಡ್ಬೋದಾ?
ಬರಪ್ಪ, ಅವರೇ ಡ್ರೈವರ್.
ಬರಪ್ಪ
ಯಾರ ಗಾಡಿ ಓಡಿಸ್ತಾ ಇದಕ್ಕೆ ಕೇಳಿ ಅವ್ರಿಗೆ ಹೇಳಪ್ಪ.
ಈ ಮತ್ ನೋಡಪ್ಪ, ಇಷ್ಟೊತ್ತು ಗೊತ್ತಿಲ್ಲ ಅಂತಿದ್ದೆ, ಈಗ ಅಲ್ಲೇ ರಘುನಂದನ್ IAS ನಾವು ಕೇಳಿದ್ರೆ ಗೊತ್ತಿಲ್ಲ ಅಂತಿದ್ದೆ.
ಯಾರ ಹೆಸರು ಗೊತ್ತಿಲ್ಲ. ಇಂಥದಾಗ ನಾವು ಕೇಳಿದ್ ಏನು ಹೇಳಿಲ್ಲ ಅವ್ರು.
ಹತ್ರ ಬರ್ರಿ.
ಈಗ ನಿಮ್ಮ ಸೀಲ್ ಮಾಡ್ಬೇಕು.
ಸೀಜ್ ಮಾಡ್ಬಿಡಿ.
ರಾತ್ರಿ ನಾನು
ಬರುತ್ತೆ ಬರುತ್ತೆ.
ಬರುತ್ತೆ, ಯಾಕೆ
ಮರಾಠ ಸರ್ ಫೋನ್ ಮಾಡಿ, ಮರಾಠ ಸರ್ ಫೋನ್ ಮಾಡಿ.
ಮರಾಠ ಸರಿ ಫೋನ್ ಮಾಡ್ತೀನಿ. ಮರಾಠ
ಇಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಮ್ಮ ಇವರು ಫೋನ್ ಮಾಡ್ತಾರೆ ಈಗ. ಲಂಚ
ಮರಾಠಿ ಸರ್.
ಸರ್,
ಮರಾಠಿ
ಮುಕ್ತ ನಿರ್ಮಾಣ ಅಧ್ಯಕ್ಷರು ಮಾತಾಡ್ತಾರೆ.
ನಿನ್ನೆ ರಾತ್ರಿ ನಾನು 11 ಗಂಟೆ ಹಂಗೆ ಬಂದೆ.
ಅವರು
ಮನೆ ಹತ್ರ ಹಾಕಂಗಿಲ್ಲ ಅಂತ ರಾಜಗೋಪಾಲ್ ನಗರ ಸ್ಟೇಷನ್ ಹತ್ರ ಬೇಕಾದ್ರೆ CC camera ತೆಗೆದು ನೋಡಿ. ಸ್ಟೇಷನಿಗೆ ಬಂದು ಇನ್ಫಾರ್ಮ್ ಮಾಡಿದ್ದೀನಿ, ಸರ್ ಗಾಡಿ ಇಲ್ಲಿ ಹಾಕ್ಬಿಟ್ಟು ಹೋಗ್ತೀನಿ, ಟೈಮ್ ಆಗಿದೆ 11, 11:45 ಆಗಿತ್ತು, ಹಾಕಿ ಹೋಗ್ತೀನಿ ಅದಕ್ಕೆ ಸರ್ ಹೇಳಿದ ಬಂದೆ.
ಇನ್ಫಾರ್ಮೇಶನ್ ಮಾಡಿದ್ರೆ ಅಲ್ಲಿ ಎಂಟ್ರಿ ಇರುತ್ತೆ ಬಿಡು.
ಎಂಟ್ರಿ ಇರುತ್ತೆ. ನಾನು ಹೇಳ್ದೆ ಗಾಡಿ ಇಲ್ಲಿ ಹಾಕ್ ಹೋಗ್ತೀನಿ ಸ್ಟೇಷನ್ ಹತ್ರ ಅಂತ ಹೇಳ್ದೆ. ಸರ್ ಏನಂದ್ರು, ಪಾರ್ಕಿಂಗ್ ಅಲ್ಲಿ ಜಾಗ ಕೊಡಕ್ಕಾಗಲ್ಲಪ್ಪ, ಆಫೀಸರ್ ಗಾಡಿ ಜಾಗ ಕೊಡ್ತೀವಿ ಹೊರಗಡೆ, ಅದೇ ಗೇಟ್ ಇಂದ ಹೊರಗಡೆ ಇದೆಯಲ್ಲ ಅಲ್ಲಿ ನಿಲ್ಸ್ ತಗೊಂಡು ಗಾಡಿಗೆ ಏನಾರ ಆದ್ರೆ ನಮ್ ಕೇಳ್ಬಾರ್ದು ಆಮೇಲೆ ನಾವು, ಯಾಕೆಂದ್ರೆ ನಾವು ನಮ್ ಡ್ಯೂಟಿ ನಾವು ಮಾಡ್ತಿರ್ತೀವಿ, ಗಾಡಿನೇ ನೋಡ್ಕೊಂಡು ನಾವು ಕುತ್ಕೊಳಕ್ಕಾಗಲ್ಲ ಅಂತ ಪೊಲೀಸ್ನವ್ರು ಹೇಳಿದ್ರು.
ಹಾಂ ಸರ್ ನಮಸ್ಕಾರ. ಅದೇ ಗಾಡಿ ಹಿಡ್ದಿದ್ದೀವಿ, ಅದು ಸೀಟ್ ಮಾಡೋಕ್ಕಾಗಲ್ಲ ಅಂತವ್ರೆ ಪೊಲೀಸ್. ಎಸ್ ಸರ್, ನಿಮ್ಮ ಹೆಸರು? ಉಮೇಶ್ ಅವರು. ಹಾಂ,
ಪೊಲೀಸ್ನವ್ರು ಹೇಳಿದ್ಮೇಲೆ ಸರ್ ನಮ್ ರೂಮ್ ಹತ್ರನೇ ಹಾಕಿ ಒಂದ್ಸರಿ ಹೇಳಿದ್ರು,
we are Marathe sir.
ನಾನು ಹೇಳಿದ್ದೆ, ಹೌದು.
ಅದೇ ನಿಮ್ ಬಗ್ಗೆ ಹೇಳಿದ್ರಲ್ಲ, ನಿಮ್ ಬಗ್ಗೆ ಹೇಳಿದ್ರು ಅಂತ ನಾನಂತ ಹೇಳಿದೆ.
ಸರ್ ಹೇಳಿ.
ಸೇಫ್ಟಿ ಇದ್ರೆ ಹಾಕು, ಇವತ್ತು ಒಂದ್ ದಿವಸ ಅಲ್ವಾ ಹಾಕು ಅಂತ ಪೊಲೀಸ್ನವ್ರಿಗೆ ಹೇಳಿದ್ರು.
ನಮಸ್ತೆ.
ಇಷ್ಟೋ ಗಂಟ ಬಾಯೇ ಬಿಡ್ಲಿಲ್ಲ ನೀನು ಕೇಳಿದ್ರೆ, ಈಗೆಲ್ಲ ಹೇಳ್ತೀನಿ.
ನಾನು ಸ್ಟೇಷನ್ಗೆ ಹೋಗಿ ಬಂದಿದ್ ನಾನು ಇನ್ಫಾರ್ಮ್ ಮಾಡಿ, ಅದಕ್ಕೆ ಪೊಲೀಸ್ನವ್ರು ಬರ್ತಾರಲ್ಲ ಅಂದ್ಬಿಟ್ಟು ಸುಮ್ಮನಾಗಿದ್ದು.
ಆಯ್ತು, ತಪ್ಸೋಣ ಬಿಡಪ್ಪ, ಆಯ್ತು ತಪ್ಸೋಣ.
ನೀನ್ ಅದನ್ನ ಯಾರೇ ಹೇಳ್ಬೇಕಾಯ್ತಲ್ಲ,
ಅದಕ್ಕೆ ಹೇಳಿದ್ದು ಇನ್ಫಾರ್ಮ್ ಮಾಡಿದ್ನಲ್ಲ ಅವರಿಗೆ, ಪೊಲೀಸ್ನವರಿಗೆ.
ಯಾರಿಗೆ ಮಾಡಿದ್ದೀನಿ?
ಪೊಲೀಸ್ನವ್ರಿಗೆ ಮಾಡಂಗಿಲ್ಲ ಮರೆಯ.
ನಮ್ಗೇನ್ ಹೇಳಿದೆ ನೀನು? ನಮ್ ಕೇಳ್ದ ಹೇಳ್ದ ನೀನ್ ಏನಾರ?
ನಾನು ಅದಕ್ಕೆ ಏನು ಹೇಳಿಲ್ಲ, ಬರ್ತಾರಲ್ಲ ಅವರೇ. ನನಗೆ ನಾನು ಪೊಲೀಸ್ನರಿಗೆ ಫೋನ್ ಮಾಡೋಣ, ಅವರೇ ಬರ್ತಾರಲ್ಲ.
ಈಗ ಅಲ್ಲಿ ವಿಸಿಟರ್ಸ್ ಬುಕ್ ಅಲ್ಲಿ ನೀನು ಸೈನ್ ಮಾಡಿ ಬಂದಿದ್ಯಾ?
ಎಲ್ಲಿ
ರಾಜಗೋಪಾಲ ಸ್ಟೇಷನ್ ಅಲ್ಲಿ
ಸ್ಟೇಷನ್ ಅಲ್ಲಿ ಹೋಗಿ ಇನ್ಫಾರ್ಮೇಶನ್ ಮಾಡಿದ್ಯಲ್ವಾ?
ಇನ್ಫಾರ್ಮೇಶನ್ ಮಾಡಿದ್ನಿ, ಅವ್ರು ಜಾಗ ಕೊಡಲ್ಲ ಅಂದ್ರಲ್ಲ,
ಅಲ್ಲಲ್ಲ, ಇಲ್ಲಿ ಕೇಳಿ, ಇನ್ಫಾರ್ಮೇಶನ್ ಮಾಡಿರೋದು ನೀನ್ ಮಾಡಿದ್ಯೋ ಬಿಟ್ಟಿದ್ಯೋ ಅದು ನಮಗೆ ಗೊತ್ತಿಲ್ಲ. ನೀನು ಸ್ಟೇಷನ್ ಒಳಗೆ ಹೋಗಿ
ಸೈನ್ ಹಾಕಿಲ್ಲ. ಇನ್ಫಾರ್ಮೇಶನ್ ಸಿಸಿ ಕ್ಯಾಮ್ರಾ ಇದ್ರೆ ತೆಗ್ಸ್ಕೊಳ್ಳಿ.
ಬರ್ತಿದ್ದೆ.
ನಾನು ಇನ್ಫಾರ್ಮೇಶನ್ ಮಾಡಿದ್ದೀನಿ ಸರ್, ಒಳ್ಳೆ
ಬಿಡಿ ಬಿಡಿ, ಆಯ್ತು.
ತಗ್ಸ್ಕೊಳ್ಳಿ
ಜನ, ನಾನು ಇನ್ಫಾರ್ಮೇಶನ್ ಮಾಡಿ ಬಂದಿದ್ದೀನಿ,
ಆಯ್ತು ಆಯ್ತು.
ಸರಿನಪ್ಪ, ಆಯ್ತು ಸರ್. ಗಾಡಿ ಸೀಸ್ ಮಾಡುವಂತ ಕೆಲಸ ಮಾಡಿ ಅಷ್ಟೇ.
ಓಕೆನಾ?
ಹಾ
ನಾನು
ಮರಾಠಿ ಸರ್
ಮಿಕ್ಕಿದ್ ನೋಡೋಣ, ಮರಾಠೆ ಸರ್
ಇನ್ಫಾರ್ಮೇಶನ್ ಮಾಡಿದ್ದೀನಿ.
ಮಾತಾಡ್ತಾವ್ರಿರಪ್ಪ,
ಮಾತಾಡ್ತಾ ಇದಾರೆ.
ಬಂದೆ ಬಂದೆ.
ಸ್ಟೇಷನ್ ಹತ್ರ
ಮಾತಾಡ್ತಾವ್ರಿ.
ಇದು ಹೇಳಪ್ಪ, ಅಲ್ಲಿ ಏನು ಮಾತಾಡ
ಇದು ಒಂದಿನ ಅಲ್ಲ, ಪದೇ ಪದೇ ಬರ್ತಾ ಇರ್ಬೇಕು.
ಇದಾಲೆ ಮೂರ್ನಾಲ್ಕು ಸಲ ನೀನು ಇನ್ಫಾರ್ಮ್ ಮಾಡೋದು ತಂದೆ,
ಅಣ್ಣ.
ಇನ್ಫಾರ್ಮೇಶನ್
ಒಂದ್ಸಲ
ಮೂರ್ ಸರಿ ಸರ್ ಹೇಳಿದ್ ಒಂದ್ಸಲ.
ಮಾಡಿದ್ರು
ಇಷ್ಟೋ ಗಂಟ ಅಮಾಯಕ ತಾನೆ
ಕೇಳಿದ್ ಯಾವತ್ತ ಬಿಲ್ಡಿಂಗ್ ಯಾವ ತರ ಬಂದೈತೆ ಗಾಡಿ,
ಎಷ್ಟು ಬೇಜವಾಬ್ದಾರಿ
ಹಂಗೆ.
ಇವತ್ ಬಂದಿರೋದು.
ಅಧಿಕಾರಿಗಳು ಮತ್ತೆ ಇವರು ಎಷ್ಟು ಬೇಜವಾಬ್ದಾರಿತನ ಮಾಡ್ತಾರೆ ಅಂತ. ಮೊನ್ನೆ ಒಂದಿನ ಲೈವ್ ಮಾಡೈತೆ ಸರ್, ಲೈವ್ ಮಾಡಿ ಸ್ಟೇಷನ್ಗೂ ಇನ್ಫಾರ್ಮೇಶನ್ ಕೊಟ್ಟೈತೆ ಹೊಯ್ಸಳ ಕರ್ಸಿ.
ಅಲ್ಲ ಸರ್, ನಮಗೆ ಗಾಡಿ ಸೀಸ್ ಮಾಡೋ ಅಧಿಕಾರ,
ಪದೇ ಪದೇ ಇಲ್ಲಿಗೆ ಬರುತ್ತೆ.
ಗಾಡಿ ಸೀಸ್ ಮಾಡೋದು. ಸರಿ ಸರ್, ನಾನು
ಎರಡು ದಿನ ಬಂದೈತೆ ಅಂತ ಆಯ್ತು.
ಓಕೆ
ಮರಾಠಿ ಸರ್
ಸರ್,
ಲಂಚ ಮುಕ್ತ ನಿರ್ಮಾಣ ವೇದಿಕೆ ಅಧ್ಯಕ್ಷರು
ಅವರು ಲಂಚ ಮುಕ್ತ ನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷರು.
ಸರಿ ಸರ್, ನಮ್ಮ ಸಾಹೇಬ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಏನು ಮಾಡಬೇಕು ಅಂತ. Okay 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 sir, ನಮ್ಮ ಸಾಹೇಬ್ರು ನಾನು ಐಆರ್ ಆಫೀಸರ್ ತಿಳ್ಕೊತೀನಿ, ಅವ್ರು ಏನು ಮುಂದಕ್ಕೆ ಏನು ಹೇಳ್ತಾರೋ ಅದು ಮಾಡ್ತೀನಿ. Okay okay.
ಹಾ ಸರ್, ಹಾ ಸರ್,
ಈಗಾಗಲೇ ನಮ್ಮ ಲಂಚ ಮುಕ್ತ ನಿರ್ಮಾಣ ವೇದಿಕೆ ಹಾಗೂ ಕೆಆರ್ಎಸ್ ಪಕ್ಷದ ರಾಜ್ಯ ಖಜಾಂಚಿಯಾಗಿರ್ತಕ್ಕಂತಹ ಮರಡೆ ಸರ್ ಅವರು ಈಗ ಈ ಆರಕ್ಷಕರ ಬಳಿ ಮಾತನಾಡಿದ್ದಾರೆ.
ಹಾ ಹಾ ಸರ್. ಈಗ ಅದಕ್ಕೆ
ಈಗ ಅವರೇನ್ ಹೇಳ್ತಾ ಇದ್ದಾರೆ, ನಮ್ಮ ಹೈಯರ್ ಆಫೀಸರ್ ಹತ್ರ ಮಾತಾಡ್ಕೊಂಡು ನಾನು ಮುಂದೆ ನಾನು ಆಕ್ಷನ್ ತಗೊಳ್ತೀನಿ, ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ
ಈಗಾಗಲೇ ನೋಡೋಣ ಅವ್ರು ಏನು ಹೈಯರ್ ಆಫೀಸರ್ ಏನು ಹೇಳ್ತಾರೆ ಅದ್ರ ಮೇಲೆ ಅವ್ರು ಆಕ್ಷನ್ ತಗೊಳ್ತಾರಂತೆ. ಈಗ ಲೈವ್ ಅದೇ ತರ ಮುಂದುವರಿಯುತ್ತೆ.
ಸರಿ
ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದೀವಿ.
ಸರಿ ಸರ್, ಓಕೆ ಓಕೆ
ಇದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕು ಅಂತ ಇಷ್ಟೆಲ್ಲ ಕೆಆರ್ಎಸ್ ಪಕ್ಷ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೆ.
ಸರಿ ಸರ್,
ಈಗ ತರ್ತಾ ಇಲ್ಲ ಅನ್ಸುತ್ತೆ, ನಿಲ್ಲಿಸ್ತಾ ಇಲ್ಲ. ಈಗಿಲ್ಲ. ನಾನು ಹೋದ ಹೇಳಿದ್ದೆ ಅಂತ ಪದೇ ಪದೇ ಅದೇ ಮಾಡಿದ್ರೆ ಏನ್ ಮಾಡೋದು?
ಸರಿ
ಸಾಹೇಬ್ರು ಕೇಳ್ತಾರೆ, ಕೇಳ್ಬಿಟ್ಟು ಅದು ಸಾಹೇಬ್ರು ಬಿಸಿಯವರು ಇವತ್ತು ಪ್ರೆಸ್ ಮೀಟ್ ಏನೇನೋ
ಬಸ್ಸಿಂದ ಇವನೇ ಮಾತಾಡ.
ಸರಿ ಸರ್.
ಇದೆ, ಫೋನ್ ಎತ್ತಾರೆ ಕೇಳ್ಬಿಟ್ಟು ಯಾವ್ದಾರು ಸಬ್ ಇನ್ಸ್ಪೆಕ್ಟರ್ ಕೇಳ್ತಾರೆ.
ದಾಸರಳ್ಳಿ ಪೇಜು ಆಗ್ತಾ ಇಲ್ಲ ಸರ್.
ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ.
ಸರಿ ಸರ್, ಆಯ್ತು, ಓಕೆ.
ಇದು ಕೆಆರ್ಎಸ್ ಪಕ್ಷ, ಇದು ಕನ್ನಡಿಗರ ಪಕ್ಷ ಅಂತ ಹೇಳಿ ಇಷ್ಟಪಡ್ತೀನಿ.
ಹಾಂ, ಡ್ರೈವರ್ ಇದ್ದಾರೆ ಸರ್.
ಈಗಾಗಲೇ
IAS ಅಂತೆ ಅವರು, IAS ಅವರು ಇದು ಹೇಳ್ತಾ ಇಲ್ಲ. IAS ಅಂತ, IAS ಗಾಡಿ
ಯಾರೋ ರಘುನಂದನ್ ಅಂತಲ್ಲ,
ಕೊಡ್ತೀನಿ ಒಂದು ನಿಮಿಷ. ಏ ಮಾತಾಡ ಯಾರು?
ಇಲ್ಲ
ಇಲ್ಲೇ ಬಾರೋ, ಇಲ್ಲೇ ಮಾತಾಡೋ. ಈಗ ಮಾತಾಡ್ಕೊಂಡು ಹೊರಟ್ಬಿಡೋನು.
ನನ್ನ ಫೋನ್
ಅಲ್ಲ, ಈಗ ಒಂದ್ಸಲ ಏನೋ ಆಕಸ್ಮಿಕವಾಗಿ ತಪ್ಪಾಗುತ್ತೆ, ಹೇಳ್ದೆ ತಿದ್ಕೆ ಬರ್ತಾನೆ. ಈಗ ನಾನು 2-3 ಸಲ ಹೇಳಿದ್ದೀನಿ
ಇಲ್ಲ ಕೇಳೋಣ ಕಂಟ್ರೋಲ್
ಇವತ್ತೇ ನೋಡಿದ್ ನಾನು.
ನಾನು. ಇಲ್ಲ ಕಣ, ಅವತ್ತು ಒಂದು ಗಾಡಿ ನಿಲ್ಸಿದ್ದ, ಗಾಡಿ ಒಳಗೆ ಕೂತಿದ್ದು ಹೇಳ್ದೆ, ಈಗ ತರ್ಬೇಡ, ಪ್ರಾಬ್ಲಮ್ ತರಬೇಡ ಅಂದೆ. ಇಲ್ಲ ಅಣ್ಣ, ಗಾಡಿ ಸರ್ವಿಸಿಗೆ ಬರುತ್ತೆ, ಡೈಲಿ ಸರ್ವಿಸಿಗೆ ಬರ್ತೀಯ ನಾನು, ಡೈಲಿ ನೋಡ್ತಾ ಇದ್ದೀನಿ ನಾನು ಅಂದೆ.
ಸುಮೋಟೋ ದಾಖಲಿಸ್ಕೋಬೇಕಂತೆ. ನಾವು ಕಂಪ್ಲೇಂಟ್ ಕೊಡೋಂಗಿಲ್ಲ, ಅವರೇ ಸುಮೋಟೋ ಕೇಸ್
ಆಯ್ತು ಬಿಡ್ರಿ, ನಾನು ತರಲ್ಲ ಅಂದೆ. ಅದಾದ್ಮೇಲೆ 3 ಸಲ ಬಂತು, GPS photo ಹೊಡ್ಕೊಂಡಿದ್ದೀನಿ ನಾನು, ಬಂದಾಗೆಲ್ಲ.
ಅವಕಾಶ ಇದೆ.
ಇವತ್ತು ಬಂದು ನೋಡ್ತಿ ಬಂದೈತೆ.
ನಾವೇನು ಕಂಪ್ಲೇಂಟ್ ಕೊಡ್ಬೇಕಾಗಿಲ್ಲ, ನಾವು ಹಿಡ್ದು ಗಾಡಿನ ಸ್ಟೇಷನ್ಗೆ ಒಪ್ಸೋದು, ಅವರು ಸುಮೋಟೋ ಕೇಸ್ನ ದಾಖಲಿಸ್ಕೋಬೇಕು.
ಸುಮ್ಮನೆ ಕಳಿಸಿದ್ರೆ ಅವರೇ ಪೊಲೀಸ್ನವರನ್ನೇ ಒಂದು.
ಹಾಂ, ಅವರೇ ಅದನ್ನು ದಾಖಲಿಸ್ಬೇಕು. ಅಲ್ಲಿ ಹೋದ್ರೆ ಮಾತಾಡ್ತಾರೆ.
ಹೇಳ್ದೆ ತಿಳ್ಕೊಂಬಿಡಬೇಕು.
ಯಾರ ಮತ್ತೆ ಯಾರ ಹತ್ರ ಮಾತಾಡ್ತಾನೆ ಕಮಿಷನರ್? ಯಾರ ಹತ್ರ ಮಾತಾಡ್ತಾನೆ?
ಮರಾಠಿ ಸರ್
ಮತ್ತೆ ಕೂಡ ರೋಡಲ್ಲಿ ಟಚ್ ಆಗಿ ಇದು ನಿಂತಿದ್ದಾಗ ಯಾವನಾರ
ಲಾಗ್ ಬುಕ್ ಇಲ್ಲ, ಲಾಗ್ ಬುಕ್ ಕೇಳಿದ್ನಲ್ಲ ನಾನು.
10 ನಿಮಿಷ ಕೆಲಸ ಇದೆ.
ಸರ್ ತರಲ್ಲಣ್ಣ ಅಂತ ಬಂದಿದ್ದ ಅವತ್ತಿಂದ ಇವತ್ತೇ ನೋಡಿದೆ.
ಆಮೇಲೆ ಆಯ್ತಪ್ಪ,
ಲಾ ಬುಕ್ಕು ಇಲ್ಲ, ಇಂಡೆಂಟು ಇಲ್ಲ, ಏನೂ ಇಲ್ಲ ಗಾಡಿಗೆ.
ಗೌರ್ಮೆಂಟ್ ಸರ್ಕಾರಿ
ಡಾಕ್ಯುಮೆಂಟ್ ಇಲ್ಲಿಗೆ ಬರೋಕೆ ಏನೂ ಇಲ್ಲ.
ಗೌರ್ಮೆಂಟ್
IAS ಅಧಿಕಾರಿಗೆ ಅಲರ್ಟ್ ಆಗಿದೆಯಂತೆ,
ನಾಳೆ ಒಂದು ವರ್ಷದಿಂದ ಬರ್ತಾ ಇದೆ.
ಮೇಲ್ಪಟ್ಟೆ.
IAS ಅಧಿಕಾರಿಗೆ ಅಲರ್ಟ್ ಆಗಿದೆಯಂತೆ.
ಸರ್, ಇಲ್ಲಿ KRS ಪಕ್ಷದವರು ಅಲ್ಲಿ ಗಾಡಿನ
ಕಾನೂನು ಏನ್ ಪಾಲನೆ ಮಾಡಬೇಕು ಅದು ಯಾವುದು ಒಂದು ಇಲ್ಲ ಇಲ್ಲಿ.
ನಾನು ಅವತ್ತು
ಈಗ ಅದಕ್ಕೆ ಈಗ ಸುಮೋಟೋ ಕೇಸ್ನ ದಾಖಲಿಸ್ಕೊಳ್ಳೋಕೆ ನಮ್ಮ VR Marathe sir ಮಾತಾಡಿದ್ದಾರೆ,
ಬಿಟ್ರೆ
ಕಂಪ್ಲೇಂಟ್ ಕೊಟ್ಬಿಟ್ಟು ಮಾಡಿ ಸರ್.
ನೋಡೋಣ ಅವ್ರು ಮಾತಾಡ್ತಾರೆ.
ರೋಡಲ್ಲಿ ಹೋಗೋಕೆ ಯಾವನ
ಅದಕ್ಕೆ ಏನು ಮಾಡ್ಬೇಕು ಅಂತ
ಏನೋ BC ಏನು
ಶಾಲೆ ಸಾಹೇಬ್ರು.
ಇದನ್ನ ಚೆಕ್ ಮಾಡು, ಇನ್ಸೂರೆನ್ಸ್ ಚೆಕ್ ಮಾಡು.
ಆಯ್ತು, ನನ್ ಕೊಡಪ್ಪ ಇಲ್ಲಿ.
ಆಮೇಲೆ ಓಡಾಡೋ ಡೀಸೆಲ್ಲು, ಖರ್ಚು, ಗಾಡಿ ಸರ್ವಿಸು ಎಲ್ಲ ನಮ್ಮ ಟ್ಯಾಕ್ಸು ಎಲ್ಲ ನಾವು
ನೋಡೋಣ, ಮಾತಾಡ್ತಿದ್ದಾರೆ. ಅದು ಏನಾಗುತ್ತೆ ದಯವಿಟ್ಟು ಜನಸಾಮಾನ್ಯರು ದಯವಿಟ್ಟು ಗಮನಿಸಬೇಕು. ಯಾಕಂದ್ರೆ
RTO ಕರ್ಸ್ಬಿಟ್ಟು,
ವರ್ಷಕ್ಕೆ
ಸರ್ಕಾರಿ ವಾಹನ ಯಾವ ತರ ದುರ್ಬಳಕೆ ಆಗ್ತಾ ಇದೆ,
ಇನ್ಸೂರೆನ್ಸ್ ಇಲ್ಲ ಅಂದ್ರೆ RTO ಕರ್ಸ್ಬಿಟ್ಟು ಸೀಜ್ ಮಾಡಿಸು, ಗಾಡಿನ ಸೀಜ್ ಮಾಡ್ಸೋಣ.
40-50,000 ಕೋಟಿ
ಇನ್ಸೂರೆನ್ಸ್ ಇಲ್ವಾ?
ಎಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇದೆ ಅನ್ನೋದು
ಇದ್ದರೆ ಚೆಕ್ ಮಾಡಿ ಅದನ್ನೇ,
ನಿಮಗೆ ವೇಸ್ಟಾಗಿ ಯೂಸ್ ಮಾಡ್ತಾರೆ.
ಈಗಾಗಲೇ ನೀವು ಕರ್ನಾಟಕದಾದ್ಯಂತ ನಮ್ಮ KRS
ಇನ್ಸೂರೆನ್ಸ್ ಐತೆ, ಚೆಕ್ ಮಾಡು.
insurance
ಪಕ್ಷದ
ಮೊಬೈಲ್ ಇಲ್ಲ ನನಗೆ.
ಚೆಕ್ ಮಾಡಿ.
ಸೈನಿಕರು ಎಲ್ಲ ಕಡೆನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಪ್ರತಿದಿನನೂ ಸಮೇತ ರಾತ್ರಿ ಅಂದೆ ಹಗಲಂದೆ ರಾತ್ರಿ ಅಂದೆ ನಿದ್ದೆ ಇಲ್ದೇನೆ ಇವತ್ತು KRS
ನೋಡಿದಾಗ ಚೆಕ್ ಮಾಡು.
ಆಯ್ತಾ?
ಸೈನಿಕ ಹೋರಾಟವನ್ನ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು.
ಎಂ ಪರಿವಾಹನ್ ಇದೆಯಾ?
ಇಲ್ಲ ಬಿಡು.
ಇವತ್ತು ನಮ್ಮ ಹಣ 4,000ದಿಂದ 5,000 ಕೋಟಿಯಷ್ಟು ವ್ಯರ್ಥ ಆಗ್ತದೆ ನಮ್ಮ ತೆರಿಗೆ ದುಡ್ಡು. ಇದರಲ್ಲಿ ಸರ್ಕಾರಿ ವಾಹನವನ್ನ ದುರುಪಯೋಗ, ಇವ್ರು ನಮ್ ಡೀಸೆಲ್ಲು, ನಮ್ಮ ಪೆಟ್ರೋಲು, ನಮ್ಮ ವಾಹನ ಅಲ್ವಾ?
ಕ್ಯಾಮ್ರಾ ಚೆಕ್ ಮಾಡ್ಬೇಕು
ಇದು ನಮ್ ತೆರಿಗೆ ಹಣದಲ್ಲಿ ಕೊಡಿಸಿರ್ತಕ್ಕಂಥ ವಾಹನ ಇದು ಅಲ್ವಾ?
ಹಾಂ ಸರ್.
ಅಲ್ವಾ? ಇದು ಯಾಕೆ ಅಂತಂದ್ರೆ 4,000
ಸರಿಯಪ್ಪ,
ಇಲ್ಲ ಸರ್, ಹಂಗೆ ಮಾತಾಡ.
5,000 ಕೋಟಿ ಅಂದ್ರೆ ಸುಮ್ನೆನಣ್ಣ? ಅಲ್ಲ, ಯಾರ ದುಡ್ಡು ಅದು? ನಮ್ದೇ ತಾನೇ ದುಡ್ಡು, ಜನಸಾಮಾನ್ಯ ದುಡ್ಡು ಅಲ್ವಾ? ಇವ್ರೇನೋ ಎಲ್ಲಂದ್ರಲ್ಲೇ ಹೋಗೋದು, ಮೋಜು ಮಸ್ತಿ ಮಾಡೋದಕ್ಕೆ ನಮ್ಮ ವಾಹನನೇ ಬೇಕಾ?
ಇದು ಆಫೀಸರ್ಗೆ ಓಡಾಡಕ್ ಮಾತ್ರ ಕೊಟ್ಟಿರೋದು.
ಸರ್ಕಾರಿ ವಾಹನವನ್ನ ಡ್ಯೂಟಿ ಮುಗ್ದಾದ್ಮೇಲೆ ಸಂಬಂಧಪಟ್ಟ ಕಚೇರಿ ಮುಂದೆ ನಿಲ್ಸ್ಬಿಟ್ಟು ಬರ್ಬೇಕಾಗತ್ತೆ. ಇವರು ಸರ್ಕಾರಿ ವಾಹನವನ್ನ ಎಲ್ಲಿಗೆ ಬೇಕಾದ್ರಲ್ಲಿ ತಗೊಂಡೋಗ್ಬಿಟ್ಟು ಮ್ಯಾಕ್ಸಿಮಮ್ ಅಂದ್ರೆ ಇದು ಏನಿಲ್ಲ ಅಂದ್ರೆ ಒಂದು 15 ಕಿಲೋಮೀಟರ್ 30-40 ಕಿಲೋಮೀಟರ್ ವೇಸ್ಟ್ ಆಗ್ತಿದೆ. 30-40 ಕಿಲೋಮೀಟರ್ ಡೀಸೆಲ್ ಎಷ್ಟು ಹೋಗುತ್ತೆ?
ಗಾಡಿ
ಎಷ್ಟು ಹೋಗುತ್ತೆ ಅಣ್ಣ ವೇಸ್ಟ್? ಒಂದು ಡೀಸೆಲ್ ಏನ್ ರೇಟ್ ಇದೆ ಇವತ್ತು ಅಲ್ವಾ?
ಇಲ್ಲ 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 ಇಲ್ಲ
ಇವತ್ತಲ್ಲೇ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು.
ಮಿಸ್ಯೂಸ್ ಮಾಡ್ತಾ ಇದ್ರೆ ಇದು ಸರ್ಕಾರಿ ಉಪಯೋಗ ಮಾಡ್ಕೊತಾ ಇದ್ರು.
ಇವತ್ತಲ್ಲೇ ಎಷ್ಟು 100 ರೂಪಾಯಿ ಇದೆಯಾ ಇವತ್ತು ಡೀಸೆಲು? 100 ರೂಪಾಯಿ ಡೀಸೆಲು.
ಮಾತಾಡೋದು
1,500 ರೂಪಾಯಿ, 1,500 ರೂಪಾಯಿ.
ಗೌರ್ಮೆಂಟ್ ವೆಹಿಕಲ್ ಅದೇ ಮಾಡ್ತಾ ಇದೆ ಸರ್. ಅವರು ಹೇಳ್ತಾ ಇದ್ದಾರೆ ನನ್ನ ಮನೆ
ದಿನಕ್ಕೆ 1,500 ಅಂದ್ರೆ ಎಷ್ಟಾಯ್ತಣ್ಣ?
ಒಂದ್ ದಿನಕ್ಕೆಲ್ಲ ಒಂದ್ ಟ್ರಿಪ್ ಸರ್, ಒಂದೊಂದ್ ಟ್ರಿಪ್ಗೆ
ಹಾ, ಲೆಕ್ಕ ಹಾಕೊಳ್ಳಿ.
ಅಲ್ಲ, 30-40 ಹೊಡೋದು 80-100 ಕಿಲೋಮೀಟರ್ ಎಕ್ಸ್ಟ್ರಾ.
ನಾನು ಮನೆ ಇರೋ ಬಿಸಿ ನಾನು
300 ಕಿಲೋಮೀಟರ್ ಹೋಯ್ತಾರ ಅಸೆಂಬ್ಲಿ.
ಕೊನಾರವ ಬಯ್ಯಗೆ ಪಾಣಗುಂಟೆ ಬನಶಂಕರಿಂದ ತರನು 80 kilometre up and down.
IAS ಅಧಿಕಾರಿಗೆ ಅಲರ್ಟ್ ಆಗಿರೋದು ಗಾಡಿ.
IAS officer.
ಹ್ಞೂ, ಮಾರ ಮುಂದೆ
IAS ಅಧಿಕಾರಿಗೆ
ಅದಕ್ಕೆ KRS ಇವರು ಅದನ್ನ ಗಾಡಿ ಸೀಸ್ ಮಾಡಿ ಸರ್ ಅಂತ ಹೇಳ್ತಾರೆ.
JP ನಗರ ಬನಶಂಕರಿಯಿಂದ ಡೈಲಿ ಬಂದು ಡೈಲಿ ಹೋಗೋದು.
ಕೇಳಿ ಸರ್, ಅವ್ರಿಗೆ ಸೀಜ್ ಮಾಡೋ ಅವಕಾಶ ಇದೆಯಾ ಇಲ್ಲ ಅಂತ.
ಅವತ್ತು ನೈಟ್ 11 ಗಂಟೆಗೆ ವಿಡಿಯೋ ಮಾಡಿದ್ದೆ. ಅವ್ನು ಅವಾಗೇನೆ ಬಂದು ನಿಲ್ಸ್ತಿದ್ದ. ಅವನಿಗೂ ಹೇಳಿದ್ದೆ ಒಳ್ಳೆ ಮಾತಲ್ಲಿ, ಬರ್ಬೇಡ ಗುರು ಅಂತ.
ಸಾಹೇಬ್ರು ಇರ್ತಾರೆ ಸರ್.
ಅವನು ಅದೇ ಹೋದ ವರ್ಷದಿಂದ ತರ್ತಾ ಇದ್ದ.
ಅವರು ಕೇಳಿದೆ
MP ಎಲೆಕ್ಷನಲ್ಲೇ ಹೇಳಿದ್ದೆ ನಾನು ಅವನಿಗೆ. ಡೈಲಿ 80 ಕಿಲೋಮೀಟ್ರು ಬನಶಂಕರಿ.
ಸರ್ ಏನ್ ಹೇಳ್ತಾ ಇದ್ದಾರೆ ಸರ್?
ಏನದು ಡ್ರೈವರು?
ಎಷ್ಟಾಯಿತು ಸರ್ವಿಸ್ ಹೆಂಗಾಯ್ತು?
ಇಲ್ಲೇ ಬರ್ತಾರಾ?
ಡೈಲಿ ಡೀಸೆಲ್ ಎಲ್ಲ ಯಾರು ನಾವು
ಇಲ್ಲ, ಡ್ರೈವರ್ ಹೊರಟ.
ಇದಾರೆ ಬಿಡು, ಎಲ್ಲ
ಹೋದ ಕಡೆ.
ಅಪ್ ಅಂಡ್ ಡೌನು 80 ಕಿಲೋಮೀಟ್ರ್ ಅಂದರೆ ಡೀಸೆಲ್ ಎಷ್ಟಾಯಿತು? ಎಲ್ಲ ನಮ್ಮ ಟ್ಯಾಕ್ಸು. ಸರ್ಕಾರ ಲಾಸ್ ಆಗೈತೆ ಅಂತ ಹಾಲು ರೇಟ್ ಜಾಸ್ತಿ ಮಾಡ್ತಾನೆ, ಗುಟ್ಕಾ ರೇಟ್ ಜಾಸ್ತಿ ಮಾಡ್ತಾನೆ, ರೇಷನ್ ಜಾಸ್ತಿ ಮಾಡ್ತಾನೆ. 2 ರೂಪಾಯಿ 2 ರೂಪಾಯಿ ನಾವು ಕಟ್ಟಬೇಕು. ಯಾಕೆ ಕಟ್ಟಬೇಕು? 5 ಇಲ್ಲ 4,000 5,000 ಕೋಟಿ ಲಾಸ್ ಆಗ್ತೈತೆ ಈ ಥರ ಮಾಡೋದ್ರಿಂದ. ಒಂದೊಂದು ವರ್ಷಕ್ಕೆ ಡೀಸೆಲ್ ರೇಟ್ ಜಾಸ್ತಿ ಮಾಡ್ತಾನೆ 2 ರೂಪಾಯಿ 3 ರೂಪಾಯಿ.
ಕರಿತಾರಣ, ಕರಿತಾರೆ. ಮಕ ತೊಳ್ಕೊಂತಾರ ಸರ್.
ಹಾಂ, ಬರಲಿ ಬರಲಿ.
ಇಲ್ಲಿ ಮ್ಯಾಗಡೆ ಇಲ್ಲೇ ಮಕ ತೊಳ್ಕೊಂತಾನೆ.
ಇರ್ಲಿ ಬಿಡಿ,
ಏನ್ ಮಗ ತೊಳಗತ್ತಾನಲ್ಲ, ಏನು ಏನು ವಯಸ್ಸಾರ ರೈತ ತಮ್ಮ ಅವನು.
ಬಿಡಿ, ಅವ್ರಿಗೆ ಯಾಕೆ ತೊಂದರೆ ಕೊಡ್ತೀರಿ?
ಪೊಲೀಸರಿಗೆ ಕರ್ಕೊಂತಾರೆ, ಏನು ಮಾತಾಡ್ಬೇಡ.
ಮಗ ತೊಳ್ಯಾಕ.
ಸರ್, ಬರ್ತೀನಿ ಸರ್.
ನೀವು ತಲೆ ಕೆಡಿಸ್ಕೊಬೇಡ, ಬರ್ತಾರೆ. ಎಲ್ಲಿ
ಮಕ ತೊಳ್ಕೊಂಬಂದವ್ರು ಬಾ, ಎಲ್ಲೂ ಹೋಗಲ್ಲ.
ಎಲ್ಲೂ ಹೋಗಲ್ಲ.
ಮನೇನೆ ಇಲ್ಲೇ ಬಾರಣ.
ಕರ್ಸ್ಕೊಂತಾರೆ.
ಸರ್ ನಮಸ್ಕಾರ ಸರ್.
ವಿಡಿಯೋ ಎಂಡ್ ಮಾಡಿ, ಎಂಡ್ ಮಾಡಿ ವಿಡಿಯೋ.
ಸರ್
ಅವ್ರು ಬಂದಾಗ ವಿಡಿಯೋ ಮಾಡಿ.
ಶಿವಪುರ ಇಲ್ಲಿ ನಿಸರ್ಗ ಕಳಿಸಿದ್ದೀರಾ ಸರ್? ನಿಸರ್ಗ ಪುತ್ತುಕೊಡೋದು, ಪುತ್ತುಕೊಡ
4,000 5,000 ಕೋಟಿ ಅಂತ ಅದೇ
ಆಲಬ್ರಿಕ್ಸು ಸೊಂಡಗೊಬ್ಬರ.
ಸೊಂಡೆಗೊಪ್ಪ ರೋಡಲ್ಲಿ ಸರ್.
ರೈತರಿಗೆ ಇಲ್ಲ ಯಾರೋ ಅಭಿವೃದ್ಧಿ ಕೆಲಸ ಕೇಳ್ಕೊಂಡಿರೋದ್ರಲ್ಲಿ ಅಭಿವೃದ್ಧಿ ಆಗೋದು ರೋಡ್ಗಳು ಮಾಡ್ತಾರೆ, ಇಲ್ಲ ರೈತರಿಗೆ ಮಾಡೋದು ಏನೋ
ಹಾಂ, ಸೊಂಡಗೊಬ್ಬ ರೋಡು. ಹಾಂ ಸರ್. ಈ ಮಂಜುನಾಥ ಪಬ್ಲಿಕ್ ಸ್ಕೂಲ್ ಇದೆಯಲ್ಲ ಸರ್?
ಮಂಜುಳಾ.
ಮಾಡೋದು.
Manjula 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 public.
4,000 ಕೋಟಿ ಅಂತಲೇ ಬರುತ್ತೆ. ಅದೇ 4,000 ಕೋಟಿ ಯಾವುದೋ ಒಂದು ತಾಲೂಕಿಗೆ ಜಿಲ್ಲೆಗೆ ಕೊಟ್ಟು ಅಭಿವೃದ್ಧಿ ಆಗುತ್ತೆ.
ಹಾಂ, ಓಕೆ ಸರ್.
ಈ ಥರ ವೇಸ್ಟ್ ಮಾಡೋದು
ಲೊಕೇಶನ್.
ಜನಗಳಿಗೆ ಅರ್ಥ ಆಗಲ್ಲ.
ಯಾಕೆ ಸರ್?
ಬಾಬು, ಅದೇನ್ ಮಾಡಿ ಮುಗಿಸ್ಬಿಡು, ಆಮೇಲೆ ನೋಡೋಣ.
ಬಂಧುಗಳೇ, ಈಗಾಗಲೇ ಇಷ್ಟು ನಾವು ಈಗ ಏನು ಇಲ್ಲಿವರೆಗೂ ಏನಾಗಿದೆ ತಾವು ಗಮನಿಸಿದ್ದೀರಾ.
ಮುಗ್ಸೋದು.
ಈಗಾಗಲೇ ಏನೇನು ಬೇರೆ ಮೇಲಧಿಕಾರಿಗಳು ಬರ್ತಾರಂತೆ, ನೋಡೋಣ. ಅವ್ರ ಮೇಲಧಿಕಾರಿಗಳು ಬಂದಾಗ ಮತ್ತೆ ನಾವು ಲೈವ್ ಸ್ಟಾರ್ಟ್ ಮಾಡುವಂಥ ಕೆಲಸಗಳು ಮಾಡ್ತೀವಿ. ಇಷ್ಟು ಹೇಳ್ತಾ ನಾನು ದಯವಿಟ್ಟು ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ, ಕೆಆರ್ಎಸ್ ಪಕ್ಷ ಸಪೋರ್ಟ್ ಮಾಡಿ, ಕೆಆರ್ಎಸ್ ಪಕ್ಷಕ್ಕೆ ಬನ್ನಿ, ನಿಮ್ಮ ಕೈಲಾದ ದೇಣಿಗೆ ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಲ್ಲೆಲ್ಲ ನಮ್ಮ ಏನು ಈಗ ಆಗಮಿಸಿರ್ತಕ್ಕಂತಹ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿ, ಕಾರ್ಮಿಕರ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಬಾಬು ಅವರಾಗಿರ್ಬೋದು, ಹಾಗೆ ಟಿ ದಾಸರಳ್ಳಿ ವಿಧಾನಸಭಾಕ್ಕೆ ಅಧ್ಯಕ್ಷರಾಗಿರ್ತಕ್ಕಂತಹ ಅಶೋಕ್ ಆಗಿರ್ಬೋದು, ಹಾಗೆ ನಮ್ಮ ಬೆಂಗಳೂರು ನಗರ ಕಾರ್ಮಿಕರು ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಶ್ ಆಗಿರ್ಬೋದು, ಹಾಗೆ ನಮ್ಮ ಪಕ್ಷದ ಕಾರ್ಯಕರ್ತ ರಾಘವೇಂದ್ರ ಆಗಿರ್ಬೋದು, ಎಲ್ಲರಿಗೂ ಸಹ ವಂದಿಸ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಒಂದು ವೇಳೆ ನಮಸ್ಕಾರ. ಜೈ ಕೆಆರ್ಎಸ್.